ಗೊತ್ತಿದೆಯಲ್ಲ ನಿಮಗೆ ಇವತ್ತು ಇದರದ್ದು ಫ್ರೈ ಹಾಗೂ ಮಸಾಲೆ ಹೇಗೆ ಮಾಡೋದಂತ ಹೇಳುವ. ಓಕೆ, ಬನ್ನಿ ಅಂಜಲ್ ಮೀನು ಫ್ರೈ ಮಾಡುವ. ತೋಜಾದ ಝೂಮ್ ಮಾಡಬೇಕು. ಮತ್ತು ತೆರ್ತು ಲೈಟ್ ಬರಲಿ, ಇದು ಮಿತ್ತು ಲೈಟ್ ಉಂಟು ಲೆಫ್ಟ್ ಸೈಡ್. ಹೀಗೆ ಕ್ರಾಸ್ ಕಟ್ ಮಾಡಬೇಕು. ಕ್ರಾಸ್ ಕಟ್ ಮಾಡಿದರೆ ಮೀನು ಹಾಳಾಗೋದಿಲ್ಲ ಮತ್ತು ಶೇಪ್ ಒಳ್ಳೆ ಬರುತ್ತೆ. ಇದು ಸ್ವಲ್ಪ ಮೀನು ಚಿಕ್ಕದಾದ್ರಿಂದ ಸ್ವಲ್ಪ ದಪ್ಪ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ಇದಕ್ಕಿಂತಲೂ ತೆಳು ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಮಸಾಲೆ ಒಳ್ಳೆ ಹಿಡಿತದೆ. ಒಂದು ತೋಜಲ್ಲ ತೆಮಲತ್ತನಾಗ ಇರ್ನ ಶೇಕ್ ಆಪುಂಡು.
ಫಸ್ಟಿಗೆ ನಾವು ಈ ಮೆಣಸುಂಟಲ್ಲ, ಮೆಣಸು ಮೆಣಸಲ್ಲಿ ನೀನು ಅದನ್ನ ನೆನೆಸ್ಕೊಳ್ಬೇಕು. ಕಡಿಮೆ ಅಂದರೆ ಅರ್ಧ ಗಂಟೆ ಆದರೂ ಅದು ನೀರಲ್ಲಿ ನೆನಿಬೇಕು, ಅರ್ಧ ಗಂಟೆ. ಅದರ ಜೊತೆ ಅದರಲ್ಲೇ ಸ್ವಲ್ಪ ಅಕ್ಕಿ, ಅಂದರೆ ನಮಗೆ ಪೇಸ್ಟ್ ಸ್ವಲ್ಪ ಬೈಂಡಿಂಗ್ ಬರಬೇಕಲ್ಲ, ಅದಕ್ಕೆ ಅಕ್ಕಿ ಯೂಸ್ ಮಾಡಬೇಕು. ಮೈದಾ ಕಾರ್ನ್ಫ್ಲವರೆಲ್ಲ ಯೂಸ್ ಮಾಡೋದಕ್ಕಿಂತ ಅಕ್ಕಿನೇ ಯೂಸ್ ಮಾಡಬೇಕು. ನೋಡಿ, ಈಗ ಒಂದು ಅದೊಂದು ಕಮ್ಮಿ ಅಂದರೆ ಅರ್ಧ ಗಂಟೆ ಆದರೂ ನೆನಿಬೇಕು. ಆಗ ಮಸಾಲೆ ಸ್ವಲ್ಪ ಜಾಸ್ತಿನೂ ಆಗುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಆಯ್ತಾಯ್ತು, ಸ್ವಲ್ಪ ನೆನಿಲಿ. ಅಷ್ಟೊತ್ತಿಗೆ ನಾವು ಮೀನು ಕ್ಲೀನ್ ಮಾಡ್ಕೊಂಡು ಬರುವ. ಈ ಮೀನು ನೋಡಿದ್ರಲ್ಲ, ಆಗ ನನ್ನ ಯಜಮಾನರು ಇದಕ್ಕೆ ಮುನ್ನೂರೈವತ್ತು ಕೊಟ್ಟರಂತೆ, ನಾಲ್ನೂರು ಅಂದ್ರಂತೆ, ಮತ್ತು ಮುನ್ನೂರೈವತ್ತಕ್ಕೆ ಈ ಮೀನನ್ನು ಕೊಟ್ಟರು. ಇದಕ್ಕೆ ಮಾಡಲಿಕ್ಕೆ ತುಂಬ ಸುಲಭ, ಕಷ್ಟ ಏನಿಲ್ಲ ಮೀನು ಮಾಡಲಿಕ್ಕೆ. ಯಾರು ಬೇಕಾದ್ರೂ ಮಾಡಬೇಕು. ಮಾಡಿ ಅಂದರೆ ತುಂಬ ಸ್ಮೂತ್ ಮೀನಿದು. ಸ್ವಲ್ಪ ಮಾಡಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದ ಮಾಡಿದರೆ ಆಯಿತು. ನೋಡಿ, ಒಳ್ಳೆ ಪೀಸ್ ಬರುತ್ತೆ. ನಾನು ಚಿಕ್ಕ ಮೀನಾದದಕ್ಕೆ, ಅಂದರೆ ಇದರಲ್ಲಿ ತುಂಬ ದೊಡ್ಡ ದೊಡ್ಡ ಮೀನು ಬರುತ್ತೆ. ನಾನು ಚಿಕ್ಕ ಮೀನು ಸ್ವಲ್ಪ ದಪ್ಪ ಇಟ್ಟೆ. ಆದರೆ ದೊಡ್ಡ ದೊಡ್ಡ ಮೀನಾದರೆ ತುಂಬ ತೆಳು ಮಾಡಿದಷ್ಟು ಮಸಾಲೆ ಒಳ್ಳೆ ಹಿಡಿಯುತ್ತೆ ಮೀನಿಗೆ, ಮತ್ತು ಶೇಪು ಒಳ್ಳೆಯದಿರುತ್ತೆ. ಇದು ಅಷ್ಟೇನು ದೊಡ್ಡ ಮೀನಲ್ಲ. ಕ್ಲೀನ್ ಮಾಡ್ಕೊಂಡು ಬರ್ತೇನೆ ನಾನು. ಅದೇ ಸ್ಮೂತಾಗಿ ಬಂದಿದೆ. ಈಗ ಅರ್ಧ ಗಂಟೆನೂ ಆಗಿದೆ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳುವ. ಸ್ವಲ್ಪ ಕಲರು ಬರುತ್ತೆ ನೋಡಿ, ನೀರಲ್ಲಿ ನೆನೆಸಿಟ್ಟಾಗ ಸ್ವಲ್ಪ ಕಲರು ಬರುತ್ತೆ. ಅಕ್ಕಿನ ಅದರ ಜೊತೆ ಹಾಕ್ಕೊಳ್ಳುವ.
ಅದಕ್ಕೆ ಹಾಕುವ ಮಸಾಲೆ ನೋಡಿ, ಕರಿಮೆಣಸು, ಪೆಪ್ಪರ್, ಶುಂಠಿ, ಬೆಳ್ಳುಳ್ಳಿ, ಹುಳಿ ಸ್ವಲ್ಪ, ಯಾಕೆಂದರೆ ಸ್ವಲ್ಪ ಹುಳಿ ಜಾಸ್ತಿನೇ ಹಾಕಬೇಕು. ಆದರೆ ನಾನು ಜಾರಿಗೆ ಹುಳಿ ನೀರು ಹಾಕೋದ್ರಿಂದ ನಂತರ ಸ್ವಲ್ಪ ಕಡಿಮೆ ಹುಳಿ ಹಾಕ್ತಾಯಿದ್ದೇನೆ. ನೋಡಿ, ಜೀರಿಗೆ ಮತ್ತು ಅರಿಶಿನ ಮತ್ತು ಉಪ್ಪು ಇವಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಅರಿಶಿನ ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ, ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಎಲ್ಲ ಮಸಾಲೆನ ಹಾಕ್ಕೊಂಡು ರುಬ್ಕೊಳ್ಬೇಕು. ಅದು ಮಸಾಲೆ ಆಗ ಆಗಲಿಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ನುಣ್ಣಗೆ ರುಬ್ಕೊಳ್ಬೇಕು. ಉಪ್ಪು ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೆ ಉಪ್ಪು ಮಿಕ್ಸ್ ಮಾಡಿದೆ. ಮತ್ತು ಇದು ನೋಡಿ, ಜಾರಿಗೆ ಹುಳಿದ್ದು ನೀರು. ಆ ಕಡೆ ಎಲ್ಲ ಏನು ಹೇಳ್ತಾರಂತ ಗೊತ್ತಿಲ್ಲ ನಮಗೆ, ನಮ್ಮ ಊರಲ್ಲಿ ಜಾರಿಗೆ ಅಂತ ತುಂಬ ಹುಳಿ ಇರುತ್ತೆ. ಯೆಲ್ಲೋ ಕಲರ್ ಇದೊಂದು ಕಾಯಿ ಇರುತ್ತಲ್ಲ, ಅದರದ್ದು ಸಿಪ್ಪೆ ತೆಗೆದು ಒಣಗಿಸಿ ಈ ರೀತಿ ನೀರಲ್ಲಿ ಹಾಕಿ ನೆನೆಸಿಟ್ಟು ಒಂದು ದಿನ ನೆನೆಸಿಟ್ಟರೆ ಈ ಇಂಗ್ರೀಡಿಯೆಂಟ್ಸ್ ಬರುತ್ತೆ. ಇದೀಗ ಜಾರಿಗೆ ನೀರು ಯೂಸ್ ಮಾಡ್ತಿದ್ದೇನೆ. ಇದು ತುಂಬ ಹುಳಿ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ ನಮಗೆ ಮೀನಿಗೆ. ಅದಕ್ಕಾಗಿ ನಾನು ಆ ಹುಳಿ ಉಂಟಲ್ಲ, ನಮ್ಮದು ಹುಣಸೆ ಹುಳಿ, ಅದು ಸ್ವಲ್ಪ ಕಡಿಮೆ ಯೂಸ್ ಮಾಡಿದೆ. ಇದು ಹಾಕ್ತೇನೆ, ಹಾಕ್ಕೊಳ್ಬೇಕಂತ ಹೇಳ್ಕೊಂಡು ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು, ಇದು ಯಾವ ಮೀನಿಗೂ ದೊಡ್ಡ ದೊಡ್ಡ ಮೀನಿಗೆ ತುಂಬ ಒಳ್ಳೆ ಮಸಾಲೆ ಹಿಡಿತದೆ ಇದು. ಖಾರನೂ ಇದೆ, ಕರಿಮೆಣಸು ಸ್ವಲ್ಪ ಹಾಕಿ ಪೆಪ್ಪರ್ ಹಾಕಿದ್ರಿಂದ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಖಾರ ಹುಳಿ ಎಲ್ಲ ಸರಿಯಾಗಿರುತ್ತೆ. ಮೀನಿಗೆ ಯಾವಾಗಲೂ ಹುಳಿ ಖಾರ ಮತ್ತು ಉಪ್ಪು ಕರೆಕ್ಟಾಗಿದ್ದರೆ ಮೀನು ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ನಾವು ಮಸಾಲೆ ಮಾಡ್ತೀವಲ್ಲ, ಮಸಾಲೆ ಫ್ರೈ ಮಾಡ್ತೀವಲ್ಲ, ಅದಂತೂ ತುಂಬ ಟೇಸ್ಟಿಯಾಗುತ್ತೆ. ಮತ್ತು ನಾವು ಖಾಲಿ ಫ್ರೈ ತಿನ್ನಲಿಕ್ಕೆ ಕೇಳೋದಿಲ್ಲ ನಮ್ಮ ಮನೆಯಲ್ಲಿ. ಹಾಗೆ ಖಾಲಿ ಫ್ರೈ ಮಾಡಿರೋ ಒಂಥರ ಮರ ಕಟ್ಟಿದಂಗೆ ಇರುತ್ತೆ. ಅದೇ ಮಸಾಲೆ ಫ್ರೈ ಆದರೆ ಎಲ್ರಿಗೂ ಇಷ್ಟ. ಒಂದು ಪೀಸ್ ತಿನ್ನೋರು ಎರಡು ಪೀಸ್ ತಿಂತಾರೆ, ಅದೇ ಟೇಸ್ಟಿಯಾಗಿ ಬರುತ್ತಲ್ಲ. ಈಗ ನಾವು ಮೀನಿದನ್ನು ಮೀನನ್ನು ಫ್ರೈ ಮಿಕ್ಸ್ ಮಸಾಲೆಗೆ ಮಿಕ್ಸ್ ಮಾಡ್ಕೊಂಡು ಬರುವ.
ಈ ರೀತಿ ಎಲ್ಲ ಮೀನನ್ನು ಮಿಕ್ಸ್ ಮಿಕ್ಸ್ ಮಾಡ್ಕೊಂಡು ಬಂದು ಸ್ವಲ್ಪ ಹೊತ್ತು ಇಡಬೇಕು. ನಾನೀಗಂದರೆ ಈಗ ಒಂದು ಹತ್ತು ಒಂಬತ್ತು ಒಂಬತ್ತುವರೆ ಆಗಿದೆ. ನಾನೀಗ ಮಸಾಲೆ ಮಾಡಿ ಇದನ್ನು ನೆನ್ಸ್ ಮಸಾಲೆ ಎಳ್ಕೊಳ್ಳಿಕ್ಕೆ ಬಿಡ್ತಾ ಇದ್ದೇನೆ. ನಾವಂದರೆ ಮಧ್ಯಾಹ್ನ ಊಟ ಮಾಡೋದಲ್ಲ, ಮಧ್ಯಾಹ್ನ ಊಟಕ್ಕಿದು ಸರಿಯಾಗಿ ಎಳ್ಕೊಂಡು ಮಸಾಲೆ ಎಲ್ಲ ರೆಡಿಯಾಗಿ ಬರುತ್ತೆ, ಒಳ್ಳೆ ಇದಾಗತ್ತೆ, ಮಸಾಲೆ ಹಿಡ್ಕೊಳ್ಳುತ್ತೆ. ಆವಾಗವಾಗಲೇ ಮಾಡಿದರೆ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ. ಮಸಾಲೆ ಸ್ವಲ್ಪ ಎಳ್ಕೊಂಡ್ರೆ ತುಂಬ ಟೇಸ್ಟಿನೂ ಆಗುತ್ತೆ, ರುಚಿಯಾಗಿರುತ್ತೆ. ಮತ್ತು ನಾವು ರೆಸ್ಟೋರೆಂಟಲ್ಲಿ ಯಾವ ರೀತಿ ಮಸಾ ತಿಂತೇವೆ ನೋಡಿ, ಅದೇ ಟೇಸ್ಟ್ ಬರುತ್ತೆ. ಏನು ಕೆಮಿಕಲ್ ಇಲ್ಲ, ಕೆಮಿಕಲ್ ಯೂಸ್ ಇಲ್ಲ. ನಮ್ಮ ಮನೇಲಿ ಮಾಡಿದ್ದೇ ಇದಿರುತ್ತೆ. ಬಟ್ ರೆಸ್ಟೋರೆಂಟಲ್ಲಿ ಸ್ವಲ್ಪ ಹುಳಿಗೆಲ್ಲ ಕೆಮಿಕಲ್ ಮಿಕ್ಸ್ ಮಾಡ್ತಾರೆ. ಆದರೆ ನಾವು ಹೋಮ್ ಮೇಡಲ್ಲಿ ಮಾಡೋದ್ರಿಂದ ನಾವೆಲ್ಲ ಹೆಲ್ದಿ ಫುಡ್ಡೇ ಹಾಕ್ತೇವೆ. ಇಂಗ್ರೀಡಿಯೆಂಟ್ಸ್ ಎಲ್ಲ, ಮಸಾಲೆ ಎಲ್ಲ ನೀವು ನೋಡಿದ್ರಲ್ಲ ನಾನು ಯಾವ ರೀತಿ ಮಸಾಲೆ ಎಲ್ಲ ಇದಕ್ಕೆ ಮಸಾಲೆ ಮಿಕ್ಸ್ ಮಾಡಿದೆ ಅಂತ. ಹೆಲ್ದಿಯಾಗಿರುತ್ತೆ. ಯಾಕಂದರೆ ಈಗಿನ ಜನ್ರೇಷನ್, ಈಗಿನ ಟೈಮಿಗೆ ನಮಗೆ ಹೆಲ್ದಿ ಫುಡ್ಡು ಸಿಕ್ಕಿದ್ರೇ ಒಳ್ಳೆಯದು. ಇಲ್ಲಾಂದರೆ ನಲ್ವತ್ತೈವತ್ತು ವರ್ಷದ ನಂತರ ಹಾಸ್ಪಿಟಲ್ ಅಲೆದಾಡೋದೇ ಬರುತ್ತೆ. ಶುಗರ್, ಬಿ ಪಿ ಸ್ವಲ್ಪ ಕಡಿಮೆ ಆಗಬೇಕು ಅಂತಂದರೆ ನಾವು ಮನೆ ಫುಡ್ಡೇ ತಿನ್ನಬೇಕು. ಮಕ್ಕಳಿಗೂ ಅಷ್ಟೇ ಮನೆ ಫುಡ್ಡು ಅಭ್ಯಾಸ ಮಾಡಿಸ್ಬೇಕು. ನಾವಂತೂ ಹೊರಗಡಿನ ಫುಡ್ ಕಡಿಮೆನೇ ತಿನ್ನೋದು, ಮನೆಯಲ್ಲೇ ರೆಡಿ ಮಾಡ್ತೇವೆ. ಮಕ್ಕಳಿಗೆ ಏನು ಬೇಕಂದರೂ, ಈವನ್ ನಾವು ಶೋರ್ಮ ಮಾಡೋದಾದರೂ ಮನೆಯಲ್ಲೇ ಮಾಡ್ತೇವೆ, ಸ್ವಲ್ಪ ಮಸಾಲೆ ಮಾಡಿಕೊಂಡು, ಆದರೆ ಹೆಲ್ದಿಯಾಗಿರುತ್ತೆ. ಆಯಿಲ್ ಆಗಲಿ ಯಾವುದೇ ಆಗಲಿ ನಾವು ಮನೆಯಲ್ಲೇ ರೆಡಿ ಮಾಡೋದಕ್ಕಿಂತ ಅವರು ಹೋಟ್ಲಲ್ಲಿ ಫಾಸ್ಟ್ ಫುಡ್ಡಲ್ಲೆಲ್ಲ ಯಾವ್ಯಾವ ಹೊತ್ತದ್ದು ಮಾಡಿದ ಮಸಾಲೆ ಹಾಕ್ತಾರೆ. ಬಟ್ ನಾವು ಮನೆಯಲ್ಲಿ ಕೊಕೊನಟ್ ಆಯಿಲೇ ಯೂಸ್ ಮಾಡೋದ್ರಿಂದ ಮಕ್ಕಳಿಗೂ ಅದೇ ಇರುತ್ತೆ. ಮತ್ತು ದೇವರಿಗೆ ಬಿಟ್ಟಿದ್ದು, ಹೇಳಲಿಕ್ಕಾಗೋದಿಲ್ಲ ಆರೋಗ್ಯ ಹೇಗಿರುತ್ತೆ ಅಂತ. ಆದರೆ ನಮ್ಗೆ ಗೊತ್ತಿದ್ದ ಮಟ್ಟಿಗೆ ನಾವು ಆರೋಗ್ಯವಾಗಿರಬೇಕು ಅಂತಂದರೆ ಮನೆ ಫುಡ್ಡೇ ಯೂಸ್ ಮಾಡಬೇಕು. ಮಕ್ಕಳಿಗೂ ಅದನ್ನೇ ಹೇಳಿಕೊಡಬೇಕು. ಅಪರೂಪಕ್ಕೆ ಅಡ್ಡಿಲ್ಲ, ಒಂದೊಂದು ಸಲ ಹೊರಗಿನ ಟೇಸ್ಟ್ ಬೇಕಾಗತ್ತೆ ಹೊರಗೆ ಹೋಗಬೇಕಾದ್ರೆ. ಆದರೆ ಹೆಚ್ಚಾಗಿ ಮಕ್ಕಳಿಗೆ ಡೈಲಿ ಯೂಸಿಗೆ ಮನೆ ಫುಡ್ಡೇ ಯೂಸ್ ಮಾಡಿದ್ರೇ ಒಳ್ಳೆಯದು. ನೋಡಿ, ಇದೀಗ ಮಸಾಲೆ ಹತ್ಕೊಂಡಿದೆಯಲ್ಲ, ಈಗ ನಾನು ಈಗ ಒಂಬತ್ತುವರೆ ಆದದ್ರಿಂದ ಇದು ಮಧ್ಯಾಹ್ನದವರೆಗೆ ಹೀಗೆ ಮಸಾಲೆ ಎಳೀತದೆ, ಟೈಮ್ ಸಿಗುತ್ತೆ ಮಸಾಲೆ ಎಳಿ ಎಳೀಲಿಕ್ಕೆ. ಹಾಗೆ ತುಂಬ ಟೇಸ್ಟಿನೂ ಬರುತ್ತೆ. ಇನ್ನು ಮಧ್ಯಾಹ್ನ ಹೊತ್ತಿಗೆ ಮಸಾಲೆ ಫ್ರೈ ಮಾಡೋದು. ಇನ್ನು ಶಾಪಿಗೆ ಹೋಗಿ ಮಧ್ಯಾಹ್ನ ಊಟಕ್ಕೆ ಬರಬೇಕಾದ್ರೆ ಇದು ಮಸಾಲೆ ಎಳ್ಕೊಂಡಿರುತ್ತೆ. Okay friends.
ನಾವು ಫ್ರೈಗೆ ಮಾಡಿದಂಥ ಮಸಾಲೆ ಇದೆಯಲ್ಲ, ಅದನ್ನು ಉಳಿಸ್ಕೊಂಡು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ನಾನು. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಒಗ್ಗರಣೆಗೆ ಕರಿಬೇವಿನ ಸೊಪ್ಪು ಮತ್ತು ಆ ಮಸಾಲೆ ಯಾವುದು ತೆಗೆದಿಟ್ಟಿದ್ದೆಲ್ಲ ಮಸಾಲೆ, ಆ ಮಸಾಲೆ ಸ್ವಲ್ಪ ಹಾಕ್ಕೊಂಡು ನೀರು ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಇಷ್ಟು ದಪ್ಪ ಇದ್ದರೆ ಸಾಕಾಗುತ್ತೆ. ಸ್ವಲ್ಪ ಬೇಕಂದರೆ ತೆಳುನೂ ಮಾಡ್ಬೋದು, ಅದೇ ನಾನು ಮಾಡ್ತಾಯಿದ್ದೇನೆ. ಸ್ವಲ್ಪ ಮಸಾಲೆ ಸಿಗುತ್ತೆ ನಮಗೆ, ತುಂಬ ತೆಳುನೂ ಅಲ್ಲ. ನೋಡಿ ಈ ರೀತಿ, ನೋಡಿ ಈ ರೀತಿ ಆಗಬೇಕು. ಸ್ವಲ್ಪ ಎರಡು ನಿಮಿಷ ಫ್ರೈ ಮಾಡಿದರೆ ಸಾಕಾಗತ್ತೆ ಆಯಿಲಲ್ಲಿ, ಎಷ್ಟು ಸಾಕಾಗತ್ತೆ. ಬಿಸಿ ಫ್ರೈಯನ್ನೇ ಈ ರೀತಿ ಮಸಾಲೆಗೆ ಹಾಕಬೇಕು. ಆಗ ಬೇಗ ಮಸಾಲೆ ಹಿಡ್ಕೊಳ್ಳುತ್ತೆ, ಅದಕ್ಕೆ ತುಂಬ ಟೇಸ್ಟಿನೂ ಆಗಿರುತ್ತೆ. ನೀವು ಈ ಮಸಾಲೆ ಹಾಕ್ಕೊಂಡು ಮೀನು ತಿಂದ್ರಿಂದಂದರೆ ಮತ್ತೆ ನೀವು ಖಾಲಿ ಫ್ರೈ ಊಟನೇ ಮಾಡಲ್ಲ, ಯಾಕಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಮೀನಿಗೆ ನಿಜವಾದ ಟೇಸ್ಟ್ ಬರೋದೇ ಈಗ. ಯಾರೆಲ್ಲ ಮೀನು ಈ ರೀತಿ ಮಾಡಲಿಲ್ಲ ನೋಡಿ, ಟ್ರೈ ಮಾಡಿ. ಇದು ಮೀನು ನಿಮಗೆ ಈ ರೀತಿ ಮಸಾಲೆ ಮಾಡಿಕೊಂಡ್ರೆ ತುಂಬ ಇಷ್ಟ ಆಗುತ್ತೆ ನಿಮಗೆ. ನೋಡಿ ಬೇಕಾದ್ರೆ ನಾನು ಹೇಳೋದಾದರೆ ಹಂಡ್ರೆಡ್ ಪರ್ಸೆಂಟ್ ನಿಜ ವಿಷಯ ಹೇಳ್ತಾ ಇದ್ದೇನೆ ನಾನು. ಟ್ರೈ ಮಾಡಿ, ನೀವು ಈ ಟೇಸ್ಟ್ ಮಾಡ್ಕೊಳ್ಳಿ, ಆರೋಗ್ಯವಾಗಿರಿ, ಮನೆ ಫುಡ್ಡೇ ಯೂಸ್ ಮಾಡಿ. Okay, thank you so much. Anjal fish masala fry ರೆಡಿಯಾಗಿದೆ ನೋಡಿ.
ಯಾರೆಲ್ಲ ಫಸ್ಟಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, anjal fish masala fry ನೀವು ಟ್ರೈ ಮಾಡಿ. ಮನೆ ಫುಡ್ಡೇ ತಿನ್ನಿ ಜಾಸ್ತಿ, ಆರೋಗ್ಯವಾಗಿರಿ, ನಿಮ್ಮ ಹೆಲ್ತನ್ನು ಕಾಪಾಡಿಕೊಳ್ಳಿ. Thank you so much. Thank you for watching my videos.